ಜನ ಬದುಕ್ತಾರೆ, ಲಕ್ಷಾಂತರ ಜನ ಅನ್ನ ಉಣ್ತಾರೆ. ಹವಾಮಾನ ವೈಪರೀತ್ಯ ಇನ್ನೊಂದು ಇನ್ನೊಂದು ತಿಂಗಳು ಬಂದ್ಬಿಡ್ತದೆ, ಬಿಸಿಲು ಬಿಸಿಲು, ಅದಕ್ಕೆ ಏನೇನೋ ನಡೀತದೆ. ಯಾರು ಇದಕ್ಕೆಲ್ಲ ಕಾರಣರು? ನೀವು ಹೋಗಿರಿ ಕಾಡೊಳಗಡೆ ಗೊತ್ತಾಯ್ತಲ್ಲಿ, ಬನ್ನಿ ಹಳ್ಳಿಗಳಿಗೆ ನೀವು. ಹಾಗಾಗಿ ಎಲ್ಲರೂ ಮಾತಾಡಿದರೆ ಏನೋ ಈಗ ಮಾತಾಡಿದ್ರೆ ಜವಾಬ್ದಾರಿ ತೀರ್ಮಾನ ತಗತ್ತದೆ. ನಿಮಗೆ ನಾನು ಹೇಳ್ತಾ ಇದ್ದೀನಿ, ನಮ್ಮ ಹಣದಲ್ಲಿ ಸರ್ಕಾರ ಅಂದ್ರೆ ನಾವು ಆ ಸರ್ಕಾರ ನಮ್ದು ಅಂತ ಬರೋದೇ ಇಲ್ಲ. ಅಂದ್ರೆ ಸರ್ಕಾರ ಅಂದ್ರೆ ಯಾರ? ನೀವುಗಳೇ ನಾವುಗಳೇ ಅಂತ ಅನ್ನಕ್ ಬರೋದೇ ಇಲ್ಲ. ಸರ್ಕಾರ ಸರ್ಕಾರ ಅಂದ್ರೆ ಯಾರ? ಯಾರದ ಸರ್ಕಾರ ಅಂದ್ರೆ ನೀವು, ನಾವು ಎಲ್ಲ ನೀವು ಕುಡಿ, ನೀವು ನಿಮ್ಮ ನಾವು ಸಂಬಳ ಕೊಡ್ತೀವಿ, ನಾವು ಸರ್ಕಾರ ದಣಿಗಳು, ನಾವು ಅನ್ನ ಇಕ್ತೀವಿ ನಿಮ್ಗೆಲ್ಲ. ನೀವೆಲ್ಲ ಅದೇ ಮಡಿಕೊಳ್ಳಿ ರೆಸಾರ್ಟ್ಗಳು, ನೀವು ಅನ್ನ ಉಣ್ಬೇಡಿ. ರೈತ ಬೇಡ ನಿಮ್ಗೆ ಅಂದ್ಮೇಲೆ ನೀವ್ಯಾರು ಅನ್ನ ಉಣ್ಣಕ್ಕಿಲ್ಲ. ಹಾಗಾಗಿ ನೀವು ಬೇಜಾರಾದ ಗೊತ್ತಿಲ್ಲ, ನನ್ನ ಕರ್ತವ್ಯ ಅದು. ಅದು ನಿಮ್ಮ ಪ್ರಾಮಾಣಿಕರ ಅಪ್ರಾಮಾಣಿಕರ ಗೊತ್ತಾಯ್ತು ಇನ್ನೊಂದು ವಾರಕ್ಕೆ. ಈಗ ಮಾತಾಡ್ತಿರಲ್ಲ ನೀವು, ಯಾವುದೇ ಕಾರಣಕ್ಕೂ ಇಲ್ಲಿಗೆಲ್ಲ ಮಾಡ್ಕೊಡ್ಬೇಡಿ. ಮಾಡ್ಕೊಟ್ರೆ ನಾವು ಕಾನೂನು ಕೈ ತಗೋತೀವಿ, ಆಮೇಲೆ ಅದೇನಾಯ್ತು ಗೊತ್ತಾಗಲ್ಲ. ಕಾನೂನು ಚೌಕಟ್ಟಲ್ಲಿ ನಾವೇನ್ ನಿನ್ನ ಒಡೆಯಲ್ಲ ಬೈಯಲ್ಲ, ನೀವು ಅಂತಲೇ ಮಾತಾಡೋದು. ಆದ್ರೆ ನಮ್ಮ ರೈತ ಸಂಘದ ವಾತಾವರಣನೇ ಬೇರೆ ಆಗುತ್ತೆ, ರೈತರು ಬೇರೆ ತರ ಹೋಗ್ಬೇಕಾಯ್ತೆ. ಹಾಗಾಗಿ ಅಲ್ಲಿವರೆಗೆ ಈಗೆಲ್ಲ ಮಂಜು ಕಿರಣ್ ಅವ್ರು ಮಾತಾಡೋ ಕಾನೂನು ಪ್ರಕಾರ ಪೂರ್ತಿ ಎಲ್ಲ ನಿಮ್ಗೆ ಕಂಡೀಷನ್ ಕೊಟ್ಟಿದ್ದಾರೆ. ನಮ್ಮ ಸಂಬಳದಿಂದ ದುಡ್ಡು ಕೊಟ್ಟು ತೆರಿಗೆಯಿಂದ ನೀವಿರೋದು. ಯಾಕೆ ರೆಸಾರ್ಟ್ಗಳಿಗೆ ನೀವು ಅಕ್ರಮ ಕೊಟ್ಟು ನಮ್ ಕೇಳ್ಬೇಕು? ಅಲ್ಲಿ ಕೇಳಿದ್ರು ಮಂಜು ಕಿರಣ್ ಅವ್ರು, ಯಾಕೆ ನೀವು ಉತ್ತರ ಕೊಡ್ ಕೊಡಿ ಕೊಡಿ ಹೇಳ್ಬೇಕು ನೀವು ಜನಗಳಿಗೆ ಉತ್ತರ ಕೊಟ್ಟು. ನಿಮ್ಗೆ ಪ್ರೆಷರ್ ಬೇಕಾದಷ್ಟು ಇರ್ಲಿ ಸರ್, ಪ್ರೆಷರು ಮನೆಗೆ ಹೋಗಿ ಏನು ಉಂಡವನು ಅದೇ ತರ ಉಣ್ಣೋದು. ದುಡ್ಡಿಲ್ಲ ಅಂತ ಏನು ತಿನ್ನವ? ಎಷ್ಟೊತ್ತಾದ್ರೂ ಅನ್ನನೇ ತಿನ್ನೋದು. ಏನೇ ಪ್ರೆಷರ್ ಬಂದ್ರು ಮಾಡಕ್ ಕೆಲಸ ಈ ತಹಸೀಲ್ದಾರ ಇನ್ನೊಂದು ತಹಸೀಲ್ದಾರ ನನಗೆ ಗೊತ್ತಿಲ್ಲ, ನಮ್ಮ ಮಾತೆ ಹಂಗ. ಯಾಕೆ ನಾವು ಸಂಬಳ ಕೊಡ್ತೀವಿ, ಎಂ ಎಲ್ ಎಗೂ ಅಷ್ಟೇ, ಎಂ ಪಿಗಳಿಗೂ ಅಷ್ಟೇ. ನೀವು ನಿಜವಾಗ್ಲೂ ನಮ್ಮ ಸಂಬಳದಲ್ಲಿ ಕೆಲಸ ಮಾಡ್ತೀರ, ಸರ್ಕಾರಿ ಕೆಲಸ ಮಾಡಿ, ಜಿಲ್ಲಾಡಳಿತ ಹಿಡಿದು ಎಲ್ಲರೂ. ಇಲ್ಲ ರೆಸಾರ್ಟ್ಗೆ ದುಡ್ಡು ಕೊಟ್ಟು ಅವ್ರ ಸಂಬಳದಲ್ಲಿ ಬರ್ತೀವಿ ಅಂದ್ರೆ ಇಲ್ಲಿಗಿಲ್ಲಾಗ ಮಾಡಿ. ಇಲ್ಲಿ ಕೂತ್ಕೊಳ್ಳೋ ಅವಶ್ಯಕತೆ ನಮ್ಗಿಲ್ಲ. ನಾವ್ಯಾಕೆ ಇಲ್ಲಿ ಕೂತ್ಕೋಬೇಕು? ನಿಮ್ಗೆ ಇರ್ಸೋದೇ ಅದಕ್ಕೆ ಡಿ ಸಿ ಮೊದಲೇ ಕೂಲಿ ಅಂತ ನಾವ್ ಹೇಳೋದು. ಅರ್ಥ ಆಯ್ತಾ? ನೀವು ಕೆಲಸ ಮಾಡಿದ್ರೆ ಸರಿಯಾಗಿ ಇಷ್ಟು ಜನ ಇವತ್ತು ಎಷ್ಟು ಗಾತ್ರ ದೇಶಕ್ಕೆ ಅನ್ನ ಹಾಕ ರೈತ ಬೀದಲ್ಲಿ ಕೂತ್ಕೊತಾನೆ ಅಂದ್ರೆ ಅದು ನೀವು ಮಾಡ್ತಾರ ಅವಮಾನ, ನಿಮ್ಗೆ ಅವಮಾನ ಅದು.
ಯಾಕಂದ್ರೆ ಇಡೀ ಸ್ಟೇಟ್ ಅವರೆಲ್ಲ ಅಲ್ಲಿಗೆ ಬರ್ತಿರ್ತಾರೆ, ಅವ್ರಿಗೆ ಕೆಲಸ ಮಾಡೋಕ್ಕೆ ಟೈಮ್ ಸಿಗುತ್ತಿಲ್ಲ. ನಾಲ್ಕು ದಿನ ಆದ್ಮೇಲೆ ಇಲ್ಲಿ ಪರ್ಸನಲ್ ಆಗಿ ಸಿಗ್ತಾರೆ. ಅಲ್ಲೂ ಇಲ್ಲಿ ಏನೇನು ಹೇಳಿದ್ಯಲ್ಲಪ್ಪ ಇದನ್ನ ಹತ್ತಾಕ್ಬಿಟ್ಟು ಅವ್ರನ್ನೇ ಮಾತಾಡ್ಸ್ಬಿಟ್ಟು ಹೋಗು ಅಂದ್ರೆ ಇನ್ನು ನಾಲ್ಕು ದಿನ ಕುತ್ಕೊಂಡು ಹೋಗೋಣ, ಅವ್ರಿಗೂ ಇದನ್ನ ಹೇಳ್ಬಿಟ್ಟು ಹೊಂಟು ಬಿಡ್ತೀವಿ ನಾವು. ಸೊ ನಾವ್ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ತಾವೇ ನಿರ್ಧಾರ ತಗೋಬೇಕು. ಈಗ ಆಗ್ಬೋದಾ?
ಆಗ್ಬೋದು.
ಈಗ ನಾವು ನಮ್ಮ ಸಂಘಟನೆಯಿಂದ ವಿಚಾರ ಮುಟ್ಟಿಸಿದೀವಿ. ರವಿ ಅಣ್ಣವ್ರು ಅವ್ರ ಮಾತು ತಿಳಿಸ್ಬಿಡ್ತಾರೆ.